ಏ ಪಪ್ಸು ಕಟ್ ಮಾಡಿಸಿಲ್ಲ.
ಯಾಕೆ ಕಟ್ ಕಟ್ ಮಾಡ್ಕೊಂಡ್ ತಿನ್ನಕ್ಕೆ?
ಹಂಗೆ ತಿನ್ನಿ.
ಅಮ್ಮ, ವೆಹಿಕಲ್ಸ್ ಎಲ್ಲ ಹೋಗ್ತಿದಾವ ಮತ್ತೆ ಮೇಲೆ.
ಅಲ್ಲಿ ಹೊರ ತಗೊಂಡಿದ್ದಲ್ಲ, ಅವು ನೋಡಿ ಮನೆ
ಎಲ್ಲ ಎಲ್ಲ ಒಳಗಡೆ ಎಲ್ಲ ಹಾಳು ಮಾಡಿ.
Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನಿನ್ನೆಯ ಕಂಟಿನ್ಯೂವೇಷನ್ ವ್ಲಾಗ್ ಆಗಿರುತ್ತೆ. ಫುಲ್ ಡೇ ರೆಸ್ಟ್ ಇಲ್ದಂಗೆ ತಿರ್ಗಾಡಿದ್ದೀವಿ ಅಂತಲೇ ಹೇಳ್ಬೋದು. ಒಂದು 4ರಿಂದ 5 ಪ್ಲೇಸಸ್ನ ಕವರ್ ಮಾಡಿದ್ದೀವಿ. ಹಾಗೆ ಈ ವ್ಲಾಗಲ್ಲಿ ಯಾವ ಪ್ಲೇಸನ್ನು ನೋಡ್ತೀವಿ ಅಂತೇಳಿ ನೀವು ನೋಡ್ಕೊಂಬರ್ರಿ. ಹಾಗೆ ಪ್ಲೇಸ್ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೈನಂಗೆ ಪಪ್ಸ್ ಬೇಕಂತ ನೋಡ್ರಿ, ಪಪ್ಸ್ ತೊಗೊಂಬರಕ್ಕೆ ಹೋಗ್ಯಾರ. ಬಿಸಿ ಬಿಸಿದು ಏನಾರು ತಿನ್ಬೇಕಂತ ಅನಿಸ್ತೈತಂತ ನೈನಂಗೆ. ಬಿಸಿ ಬಿಸಿದು ಅಂದರೆ ಏನು, ಬಜ್ಜಿ ಬೋಂಡ ಈ ಥರದ್ದು ತಿನ್ನಬೇಕು. ಅವು ಇಲ್ಲೆಲ್ಲೂ ಇಲ್ಲ. ಹಾಗಾಗಿ ಪಪ್ಸ್ ತಿಂತೀಯ ಅಂತ ಕೇಳಿದ್ರು ಪಪ್ಪ, ಹ್ಞೂ ಅಂತೇಳಿ ಹೇಳ ಪಪ್ಸು ಕೇಕು ತೊಂಬರಕ್ಕೆ ಹೋಗ್ಯಾರ. ನಾವೀಗ ಗೋರೂರಿಗೆ ಬಂದೀವಿ, ಡ್ಯಾಮ್ ಹತ್ರಕ್ಕೆ ಹೋಗ್ಬೇಕು. ಈಗ ನೋಡಿಲ್ಲ, ತಿನ್ಕೊಂಡು ಆಮೇಲೆ ಹೋಗಿ ನೋಡಿದ್ರೆ ಆಯ್ತು ಅಂತ ಹೇಳಿ. ಹೊಟ್ಟೆ ಹಶುವಾಗೈತಿ. ಟೈಮ್ 2:30 ಆಯ್ತು ಆಲ್ರೆಡಿ. ಹೋಟ್ಲ್ ಯಾವು ಇಲ್ಲ ಇಲ್ಲಿ, ಟೈಮ್ ಇಲ್ಲ ನಮಗೀಗ ಊಟ ಮಾಡೋಷ್ಟು. ಅದಕ್ಕೆ ಸುಮ್ಮನೆ ಥರ ಏನಾರ ಲೈಟಾಗಿ ಸ್ನ್ಯಾಕ್ಸ್ ಥರ ತಿನ್ಕೊಂಡು ಹೋಗೋಣ ಅಂತೇಳಿ ನೋಡೋಣ. ಅಲ್ಲಿ ಇದಿಷ್ಟು ತಿನ್ಕೊಂಡು ಅದು ನೋಡ್ಕೊಂಡು ಮತ್ತೆ ಹೊಟ್ಟೆ ಹಶ್ವಾದ್ರೆ ಊಟ ಮಾಡ್ಕೊಂಡು ಹೋಗಕ್ಕೆ ಬರ್ತೈತಿ. ಅಷ್ಟೇ ಸಾಕ ನಿನಗೆ? ಮತ್ತೆ ಏನಾರ ಬೇಕಂದ್ರೆ ಈಗ ಫೋನ್ ಮಾಡಿ ಹೇಳ್ತೀನಿ, ಒಳ್ಳೆ ಮಳೆ ಕಳಿಸ್ಬಿಡು ಪಪ್ಪನ. ಬಂತು ಬಂತು ಬಂತು, ನಮ್ಮ ಫುಡ್ ಬಂತು.
ಏ ಪಪ್ಸು ಕಟ್ ಮಾಡಿಸಿಲ್ಲ.
ಯಾಕೆ ಕಟ್?
ಹಂಗೆ ತಂದೀನಿ.
ಕಟ್ ಮಾಡಿಸ್ಕೊಂಬರ್, ತಿನ್ನಕ್ಕೆ ಬೇಕಿಲ್ಲ ಈಗ ಕೇಕ್.
ಎರಡು ಕಟ್ ಮಾಡ್ಸ್ಕೊಂಡ್ಮೇಲೆ.
ಹಾಂ, ಮತ್ತೆ ತಿನ್ನಕ್ಕೆ ಅಲ್ಲ ತಾನೆ ಈಗ ಬೇಕಾಗಿರೋದು.
ಚಾಕು ಐತೆ ಬಿಡು ಇಲ್ಲಿ.
ನೋಡ್ರಿ ಎಷ್ಟು ಶಾಣೆ ಇರ್ದಾರ ನಮ್ಮ ಯಜಮಾನ್ರು. ಹಂಗೆ ಒಂದು ಸ್ಪೂನ್ ಇಸ್ಕೊಂಬರ್ರಿ.
ಕೇಳ್ಸಲ್ಲ.
ಕೇಕ್ ಹೆಂಗೆ ತಿನ್ಬೇಕು?
ಕೇಳ್ಸಲ್ಲಮ್ಮ.
ಫೋನ್ ಮಾಡಿ ಹೇಳ್ತೀನಿ ತಡಿ.
ಕೊಡಲಿ ಹಿಡ್ಕೊಂಡು.
ಅಲ್ಲಿವರೆಗೂ ಹೋಗಿ ವಾಪಸ್ ಬರೋದಂತ. ಈ ಕಡೆ ಒಂದು ಗೇಟ್ ಇದಂಗೆ ಐತನ ಅಲ್ವೇನ್ರಿ? ಅಲ್ಲೊಂದು ಗೇಟ್ ಇದಂಗೆ ಐತಿ, ಅಲ್ಲಿ ಒಳಗಡೆ ಅಲ್ಲಿ ಹೋಗೋಣ ಅಂತ ಅನ್ಕೊಂಡಿದ್ವಿ ಗೇಟ್ ನೋಡಕ್ಕೆ, ಬಟ್ ಅಲ್ಲಿ ಬಿಡಲ್ಲ ಅಂತ. ಸುಮ್ಮ ಈಗ ಹಿಂಗೆ ಬಂದು ಕಡಲೆ ಬೀಜ ತೊಗೊಂಡಿದ್ವಿ, ಹೊಳ್ಳಿ ಹೋಗೋದು ರೋಡಿಗೆ ವಾಪಸ್.
ಒಂದಾರಿ ಸುಂಕ ಇಲ್ಲ ಅಂತೇಳಿ.
ಒಂದ್ಸರಿ ಸುಂಕ ಇಲ್ಲ ಅಂತ ಹೋಗೋದಷ್ಟೇ.
ಎಷ್ಟು ಚೆನ್ನಾಯ್ತಲ್ಲ.
ಇದೊಂದು ಫೇಲ್ ಆಯ್ತು, ಇದೊಂದು ಫೇಲ್ ಆಯ್ತು.
ಇಲ್ಲ.
ಇಷ್ಟ ಇಲ್ಲಿಂದ ನೋಡ್ಬೋದು, ಕೈ ಇಲ್ಲಿಂದ ಹಿಂಗೆ ಕ್ಯಾಪ್ಚರ್ ಮಾಡ್ಬೋದು ಅಲ್ವಾ?
ಕ್ಲೈಮೇಟ್ ಏನು?
ಅದೇ
ಅಮ್ಮ, ವೆಹಿಕಲ್ಸ್ ಎಲ್ಲ ಹೋಗ್ತಿದ್ವಲ್ಲ ಮತ್ ಮೇಲೆ.
ಅಲ್ಲಿ ಅದು ಮೇನ್ ಬೇರೆ ರೋಡ್ ರೀ. ನಮ್ದು ನಾರಾಯಣಪುರ ಡ್ಯಾಮ್ ಇದ್ರಕ್ಕಿಂತ ಸಕ್ಕ ದೊಡ್ಡದೈತಿ. ಎಷ್ಟು ಗೇಟ್ ರೀ ಅಲ್ಲಿ?
ಅದು 20, 32, 32 ಇದಾವೆ.
ನಾರಾಯಣಪುರ ಡ್ಯಾಮ್ ಸಿಕ್ಕಾಪಟ್ಟೆ ದೊಡ್ಡದು ನೋಡ್ರಿ ಅದು. ಸಿಕ್ಕಾಪಟ್ಟೆ ಗೇಟ್. ಇಲ್ಲಿ ಎಷ್ಟು? 1, 2, 3, 4, 5, 6 ಗೇಟ್ ಇವು.
ಆಲ್ಮೋಸ್ಟ್ 26 ಇದಾವೆ.
ನಾರಾಯಣಪುರಕ್ಕಿಂತ ಜಾಸ್ತಿ ಆಲ್ಮಟ್ಟಿ.
ಕಮ್ಮಿ.
ಅದೇ ನಾರಾಯಣಪುರ ಜಾಸ್ತಿ ಹೌದಲ್ಲ? ಬರ್ರಿ, ಬಿಸಿಲು ಹತ್ರ ಬಿತ್ತು ಬಡ ಬಡ. ಮತ್ತೆ ಇನ್ನೊಂದು ಯಾವ್ದೋ ಪ್ಲೇಸ್ ಅಂದ್ರೆ ಯಾವ ಪ್ಲೇಸ್ ರೀ?
ಮನೆ.
ಮನೆನಾ?
ಶೆಟ್ಟಿಹಳ್ಳಿ ಚರ್ಚ್.
ನೋಡಿ ನೋಡಿ, ಯಾವ್ದಾಗುತ್ತೋ ನೋಡ್ಕೊಂಡು ಮನೆಗೆ ಹೋಗೋದಾರ ಮನೆಗೆ, ಇಲ್ಲ ಅದು ಸಿಕ್ಕರೆ ಅದನ್ನ ನೋಡ್ಕೊಂಡು ಹೋಗೋದು ಇವತ್ತಿನ.
ಹಾಸನ್ಗೆ ಹಾಸನ್ಗೆ
ಹಾಂ, ಟೈಮ್ ಸಿಕ್ಕರೆ ಅಲ್ಲಿಗೂ ಹೋಗೋದು. ಟೈಮ್ ಸಿಕ್ಕರೆ ಅಲ್ಲಿಗೂ ಹೋಗಿ ಅಲ್ಲೊಂಚೂರು ಏನಾರ ನೋಡ್ಕೊಂಡು, ನೋಡ್ಕೊಳಕ್ಕೆ ಏನಿಲ್ಲ, ಸ್ವಲ್ಪ ಬಟ್ಟೆ ಗಿಟ್ಟೆ ಶಾಪಿಂಗ್ ಏನಾರ ಮಾಡ್ಕೊಂಡು ಹೋಗ್ಬಿಡೋದು ಮನೆಗೆ.
ಜೈ ಅಂದ್ಬಿಡೋದು. ರಾತ್ರಿ ಊಟ
ಜೈ ಅನ್ನೋದು ಮನೆಗೆ. ರಾತ್ರಿ ಊಟ ಇಲ್ಲೇ ಮಾಡ್ಕೊಂಡು ಹೋಗೋದು. ನೋಡೋಣ ಹೆಂಗೆ ಹೆಂಗಾಗುತ್ತೆ ಹಂಗೆ.
ಅದಕ್ಕೆ ಯಾಕೆ ಬ್ಲಾಕ್ ಕಾಣಿಸೋದು ನಾನು ಅಂತೀನಿ.
ಬೇರೆ ಬೇರೆ ಸ್ಪೆಕ್ಟ್ ಹಾಕೊಂಡು ಯಾಕೆ ಬ್ಲ್ಯಾಕ್ ಕಾಣಿಸುತ್ತಂತ. ಇಟ್ಟಿಟ್ಟು ಮೂರು ಮೂರು ತೊಗೊಂಡ್ರೆ ಹಿಂಗೆ ಆಗೋದು ಬಸ್ಸಲ್ಲಿ ಅಲ್ವಾ?
ಯಾವುದು
ಖಾಲಿನೇ ಮಾಡಿದ್ರೆ?
ಹ್ಞೂ, ಖಾಲಿ ಬೇಕಾ ನಿನಗೆ?
ಖಾಲಿ.
ಇಲ್ಲ.
ಅಲ್ಲಿ ಕೊಡಿಸ್ತೀನಿ ಇನ್ನೊಂದು.
ಬೇಡ.
ನೆಕ್ಸ್ಟ್ ಸಾಕು ನಡ್ರಿ ಹೋಗೋಣ. ಬರೀ ಖಾಲಿ ಖಾಲಿ ಇದು ನೋಡಕ್ಕೆ ಬಂದಂಗೆ ಆಯ್ತು ನಾವು. ಅವ್ರು ಹೋದ್ರು ನೋಡ ಅಲ್ಲಿ.
ಇಲ್ಲ ಅಳಬಿ, ಅಲ್ಲೇ ಕಾಣ್ಸಾತಾರಲ್ಲ.
ಇನ್ನ ಗೇಟ್ ಟಚ್ ಆಗಿಲ್ಲ ಅವರು.
ಹೋಗೋಣ ಅಲ್ಲಿ ನೋಡಿ ಅಲ್ಲಿಂದ ಅಷ್ಟು ದೂರ ನಡ್ಕೊಂಬಂದ್ವಿ ಇಲ್ಲಿವರೆಗೂ, ಮತ್ತೇನು ಪ್ರಯೋಜನ ಆಗಲಿಲ್ಲ.
ದಕ್ಷಿಣ ಪೂರ್ವ ದಿಕ್ಕಿಗೆ ಸಾಗಿ.
ಇದ್ರ ಬದಲು ಬೇರೆ ಯಾವ ಕಡೆ ಹೋಗಿದ್ರೆ ಇನ್ನೊಂದು ಸ್ವಲ್ಪ ಲಾಭ ಆಗೋದೇನ.
ಹೇಳ್ತಾಳ ನೋಡು ಗೂಗಲ್ ಆಂಟಿ.
ಇನ್ನೊಂದು 2 ತಿಂಗಳಲ್ಲಿ ಬಿಡ್ತಾರೆ ನೀರು, ಮಳೆ ಆದ್ರೆ ಅವಾಗ ಬರ್ಬೇಕು, ಚೆನ್ನಾಗಿರುತ್ತೆ ನೋಡೋಕ್ಕೆ.
ಅಕ್ಟೋಬರಲ್ಲಿ ನಂದು ಹೆಂಗೋ ಸ್ಕೂಲ್ ಒಂದು ಸ್ವಲ್ಪ ರಜೆ ಕೊಡ್ತಾರೆ.
ಅಕ್ಟೋಬರಲ್ಲ, ಅಕ್ಟೋಬರಲ್ಲಿ ರಜೆ ಇರುತ್ತೆ ಬಿಡು. ಈಗ ಮಳೆ ಮುಗೀತಲ್ಲ, ಜೂನ್ ಜುಲೈಗೆ ಅಲ್ವೇನ್ರಿ ಆಲ್ಮೋಸ್ಟ್ ಅಲ್ಲೂ ಗೇಟ್ಗಳು ಓಪನ್ ಆಗೋದು. ಜುಲೈಯಲ್ಲಿ ಚೆನ್ನಾಗಿ ಓಪನ್ ಮಾಡಿರ್ತಾರೆ, ಅವಾಗ ಬರ್ಬೋದು, ಅವಾಗ ನೋಡ್ಬೋದು.
ಅದನ್ನ ದಾಟ್ಕೊಂಡೇ ಬಂದೀವಿ ನಾವು.
ಹಾಂ, ಬರ್ರಿ ಇವಾಗ ಹೋಗೋಣತ್ಲೆ, ಈ ಕಡೆಗೆ ಆಗುತ್ತೆ ಆ ಕಡೆಗೆ. ಹ್ಞೂ ಹ್ಞೂ
ಈ ಬ್ಯಾಕ್ ವಾಟರ್ ಐತಲ್ಲ.
ಉತ್ತರ ಪಶ್ಚಿಮ ದಿಕ್ಕಿಗೆ ಸಾಗಿ.
ಈಗ ಕರ್ಕೊಂಡು ಹೋಗ್ತೀವಿ
ನೋಡೋಣ ಬಾ. ಮತ್ತೆ ಅಲ್ಲಿಗೆ.
ಅಲ್ಲಿಗೆ ಅಂದ್ರೆ
ಕಟ್ಟಾಯ ಕಟ್ಟಾಯ ಮುಂದಕ್ಕೆ ಹೋಗಿ ಮತ್ತೆ ಒಳಗೆ ಹೋಗ್ಬೇಕು ಇಲ್ಲಿ.
ಮತ್ತೆ ನಿಂಗೆ ಅವಾಗ ಗೊತ್ತಾಗ್ಲಿಲ್ವಾ ಯಾಕೆ ಹಿಂಗೆ ಬಂದೆ? ಅಲ್ಲಿ ಅದು ನೋಡ್ಕೊಂಡು ಈ ಕಡೆಗೆ ಬರ್ತಿದ್ವಲ್ಲ.
ಮಾತಾಡ್ಕೊಂಡು ನಡಿ.
ಮುಂದೇನ್ರಿ ಬರೀ ನೀರ ಕಾಣುತ್ತಲ್ಲ, ಎಲ್ಲಿ ಚರ್ಚ್?
ನೀರಾಗ ಹೋಗೋದು.
ಬಂತು ಬಂತು ಬಂತು, ಕಾಣ್ಸಕತ್ಕೊಂತು.
ಕಾಣ್ಸಕತ್ತದಂತ.
ಕಾಣ್ಸಕತ್ತು. ಇಲ್ಲಿ ಎಷ್ಟೊಂದು ಫಿಲಮ್ ಶೂಟ್ ಆಗ್ಯಾವಲ್ಲ. ಹಿಂಗ್ಯಾಕೆ ಹಿಂಗ್ಯಾಕೆ ಈ ಪ್ರೀತಿ ಅಂತ ಐತೊಂದು ಸಾಂಗ್, ಅದು ಇಲ್ಲೇ ಶೂಟ್ ಆಗೈತೆ ಅನ್ಸುತ್ತೆ ಬಹುಶಃ. ಹೊಳಿ ದಂಡಿಗೆ ಐತ್ರಿ ಇದು ಪ್ಲೇಸ್. ಮಳೆ ಇರಬಾರ್ದಿತ್ತು, ಚೆನ್ನಾಗಿ ಕಾಣಿಸ.
ತುಂಬಿದಾಗ ಪೂರ ಮುಳುಗ್ತೈತೆ ಅದು.
ಹಾಂ, ಹೋಗುತ್ತೆ ಅನ್ಸತ್ತೆ, ನೀರು ಬರುತ್ತೆ ಅನ್ಸುತ್ತೆ. ಹೌದಾ?
ಹಾಂ.
ವಾವ್, ಚೆನ್ನಾಗೈತಲ್ಲ, ಸೂಪರ್. ಕಾರಲ್ಲೇ ಕುತ್ಕೊಂಡು ನೋಡೋದಾಗತ್ತೆ ಅನ್ಸುತ್ತೆ ಬಹುಶಃ. ಹಾಂ, ಹಂಗೆ ಒಳಗೆ ಹೋಗ್ತಾವ, ಏನು ಮಾಡ್ತಾವ ಅಲ್ಲಿ ಒಳಗದಾವ ಗಾಡಿಗಳು. ಓ, ನೀರು ದಂಡಿಗೆ ಐತಿ ಕೀ. ಅಲ್ಲಿ ಒಳಗೆ ಆಟೋ ಹೋಗ್ಯಾವ ನೋಡ್ರಿ. ಸಾಕು ಸಾಕು ಬಿಡು, ಎಲ್ಲಿಗೆ ಹೋಗ್ತೀಯಪ್ಪ. ಹಾಂ, ನೋಡಲ್ ಒಳಗೆ
ಅವು ಸಣ್ಣವ ಬೇ ಹೋಕ್ಕವ.
ಒಳ ಇಲ್ಲ, ಆ ಕಡೆ ಒಂದು ಹಿಂಗೆ ಆ ಕಾರ್ ನಿಂತಲ್ಲಿ ಹಿಂಗೆ ಹೋಗುತ್ತೆ ಅನ್ಸುತ್ತೆ ಒಳಗೆ ಹಿಂಗೆ.
ಹೋಗೋಣ.
ರೂಟ್ ಹೋಗುತ್ತೆ ನಂಗದೆ.
ಬ್ಯಾಡ ಬೇ, ಬ್ಯಾಡ, ಇಲ್ಲೇ ಇರು ಮಾಡಿ, ಇಲ್ಲೇ ಇರು ಮತ್ತೆ ಹೊರಗೆ.
ಅಲ್ಲ, ಹೋದ್ರೆ ಹಂಗೆ ಹೋದ್ರೆ ಚಂದ ಅಲ್ಲ ಅದು.
ಬಿಡು, ಇರ್ಲಿ ಬಿಡು. ಚರ್ಚ್ ನೋಡ್ರಿ ಹೆಂಗೆ ಕಾಣ್ಸಕತ್ತದಂತೆ. ಹಿಂದಕಿನ ಕಾಲದ ಅನ್ಸತ್ತೆ ಇದು, ಭಾಳ ಹಾಳಾಗಕ್ಕೆ ಬಂದೈತೆ ಆಲ್ರೆಡಿ ಎಲ್ಲ. ಆದರೂ ಚೆನ್ನಾಗೈತೆ ನೋಡೋಕೆ.
ಅದು ಎಷ್ಟು ವರ್ಷ ಅಂತ ಮುಳುಗ್ಬೇಕು, ಎಷ್ಟು ವರ್ಷ ಅಂತ ತೇಲ್ಬೇಕು.
ಇಲ್ಲಿ ನೋಡ್ರಿ, ನೀರು ಇಲ್ಲೇ ಐತಿ ಮುಂದೆ. ಇದು ವೈಫ್ ಮಾಡ್ರಿ, ಓಕೆ. ಹ್ಞೂ, ಅಂದ್ರೆ ಬಹುಶಃ ಇದು ಜಾಸ್ತಿ ನೀರು ಬಂದಾಗ ಮುಣುಗುತ್ತೆ ಅನ್ಸುತ್ತೆ.
ಮುಳುಗತ್ತೆ, ಜಾಸ್ತಿ ನೀರು ಬಂದಾಗ ಮುಳುಗತ್ತೆ ಇದು.
ಹ್ಞೂ, ಅಂದ್ರೆ ತೀರಾ ಏನು ಮುಣಗಲ್ಲ.
ಅಲ್ಲಿ ಅಲ್ಲಿ ಅಲ್ಲಿದ್ದು ನೀರಿನ ಕರಿ ಇದೆ ನೋಡಲ್ಲ, ಈಗ ಒಂಚೂರು ಕಾಣಿಸ್ತಿರ್ತದಂತ.
ಅದೇ ಅದೇ ಅದೇ, ತೀರಾ ಏನು. ಹ್ಞೂ,
ಅಲ್ಲಿ ರೌಂಡ್ ಕಮ ಇದೈತಲ್ಲ ಆರ್ಚು, ಅಲ್ಲಿವರೆಗೂ ಅದು ಅಲ್ಲಿವರೆಗೂ ಮುಳುಗುತ್ತೆ.
ಹಾಂ, ಹೌದಾ, ಅಷ್ಟು ಬರುತ್ತಂತ.
ಅದೊಂಚೂರು ಅಷ್ಟು ಉಳ್ಕೊಳತ್ತೆ.
ಹ್ಞೂ ಹ್ಞೂ ಹ್ಞೂ, ಅಲ್ಲಿವರೆಗೂ ಬರುತ್ತಂಗಾರೆ.
ಅಮ್ಮ, ಅಲ್ಲಿವರೆಗೂ ಬಂದ್ರೆ ಈ ರೋಡು ಅದೆಲ್ಲ ಮುಚ್ಚೋಗುತ್ತಲ್ಲ.
ಎಲ್ಲ ಮುಚ್ಕೊಂತಾವ ಮುಚ್ಕೊಂತಾವ.
ಎಲ್ಲ ಎಲ್ಲ ಮುಚ್ಚುತ್ತೆ, ನೀರು ಬಂದ್ಬಿಡುತ್ತೆ ಮುಂದಕ್ಕೆ, ಹಿಂಗೆ ದಬ್ಕೊಂಡು ಮುಂದಕ್ಕೆ ಬಂದ್ಬಿಡುತ್ತೆ ನೀರು,
ಅಲ್ಲಿ ಇದು ಐತಲ್ಲಮ್ಮ ಕಾಂಕ್ರೀಟ್ ರೋಡು, ಆ
ಹಾ
ಅಲ್ಲಿವರೆಗೂ ಬರುತ್ತೆ ಅನ್ಸುತ್ತೆ.
ಕಾಂಕ್ರೀಟ್ ರೋಡ್ ಬರೋದ್ರೊಳಗಡೆ ಆ ಕಾರಿನ ಮೇಲೆ ಇದು ಕಾಣುತ್ತಲ್ಲ, ಅಲ್ಲಿ ಸಣ್ಣದೊಂದು ಆರ್ಚ್ ಕಾಣುತ್ತಲ್ಲ, ಅದ್ರ ಮಧ್ಯೆ ಒಂದು ಸ್ಟೆಪ್ ಥರ ಇದಾವಲ್ಲ, ಬರೀ ಆ ಕಾಂಕ್ರೀಟ್ ರೋಡ್ ಬರೋದ್ರೊಳಗಡೆ ಅಲ್ಲಿ ಆ ಲೆವೆಲಿಗೆ ಬಂದಿರುತ್ತೆ.
ಹಾ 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 ಹಾ.
ಹಾಂ, ಅಷ್ಟು ಡೌನ್ ಐತಿ ಇದು.
ಹೆಂಗೈತೆ ನೋಡ್ರಿ. ಆದ್ರೆ ನೋಡಕ್ಕೆ ಕೆಳಗಿಳಿದು ಹೋಗಕ್ಕನೆ ಕಾರ್ ಸುತ್ತಾಗ್ತಾವ ಅನ್ಸತ್ತೆ ರೀ ಬಹುಶಃ, ಇದನ್ನ ಸುತ್ತಾಗ್ತಾವ ಅನ್ಸುತ್ತೆ.
ಹಾಂ,
ಇಲ್ಲ, ಆ ಕಡೆಗೆ ಹೊಂಟದು. ಹ್ಞೂ, ಇದು ಎಂಟ್ರೆನ್ಸ್ ಆ ಕಡೆ, ಆ ಕಡೆ ಐತನ, ಆ ಕಡೆ ಹಂಗೆ. ಒಳಗೆ ಏನು ಚಾಟನ್ ಇದ್ದಂಗಿಲ್ಲಲ್ಲ.
ಸಂಜೆ ಮಳೆ ಇದು.
ಹ್ಞೂ, ಚೆನ್ನಾಗೈತಿ, ಬಟ್ ನೋಡ್ಬೋದಾಗಿತ್ತು. ಮಳೆ ಒಂದು ಹಿಂಗೆ ಹಿಡ್ಕೊಂಡು ಕೂತ್ಕೋತ. ಛತ್ರಿ ತೊಗೊಂಡು ಹೋಗೋಣ ಒಬ್ರು ಯಾರು ಹೋಗಿ ನೋಡ್ಕೊಂಬರ್ತೀಯ ನೀ? ಛತ್ರಿ ತೊಗೊಂಡು ಅಲ್ಲ ನೀನು ಅದೇ ಅದೇ ರೇನ್ ಕೋಟ್ರ ಛತ್ರಿ ತೊಗೊಂಡೋಗಿ ನೋಡ್ಕೊಂಬಂಗೆ.
ನಾ ರೇನ್ ಕೋಟ್ ಆಗುತ್ತೆ, ರೇನ್ ಕೋಟ್ ಐತಲ್ಲ ನಂದು. ಎಲ್ಲಿದೆ ರೇನ್ ಕೋಟ್? ಎಲ್ಲಿತ್ತು?
ತಂದಿರೇ ಇಲ್ಲ? ತಗೋ ಅಂತ ಹೇಳಿ ನಾನು ನಿಮಗೆ, ತಂದ್ರೆ ಏನಿಲ್ಲ ನೀವು.
ಹ್ಞೂ, ಸೀಟ್ ಕೆಳಗೈತೆ ನೋಡಮ್ಮ.
ಎಲ್ಲಿಟ್ರೆ? ಅಲ್ಲಿ ಹೋದಾಗ ತೊಗೊಂಡಿದ್ವಲ್ಲ ಅವು ನೋಡ್ರಿ. ಇದಕ್ಕೆ ಮೊನ್ನೆ ಇದಕ್ಕೆ ಹೋದ ಸಕಲೇಶ್ಪುರ ಅಲ್ಲ ಚಿನ್ನಿ, ಸಕಲೇಶ್ಪುರಕ್ಕೆ ಹೋದಾಗ ತೊಗೊಂಡಿದ್ವಿ.
ಹ್ಮ್. ಫೋನಲ್ಲೇ ಎಷ್ಟು ಕ್ಲಾರಿಟಿ ಬರುತ್ತಲ್ಲ, ಫೋನಲ್ಲೇ ನೋಡ್ಬೋದು ಆರಾಮಾಗಿ.
ಹ್ಞೂ, ಕ್ಲಾರಿಟಿ ಚೆನ್ನಾಗಿತ್ತು.
ಅಮ್ಮ ಚೂರ್ಮೂರು ಮಾಡ್ತಾರೆ.
ಹ್ಞೂ, ನಿಮ್ಮ ಅಪ್ಪ ತರ್ತಂತಡಿ ನೋಡೋಣ.
ಹೊಂಟಾರ ನೋಡ್ರಿ ಅವ್ರೊಂದು ಹಾಕೊಂಡು ನೋಡ್ಕೊಂಬರ್ಲಿ ಅವರು ಹೋಗಿ. ಆಮೇಲೆ ಬೇಕಂದ್ರೆ ನಾನು ನೈನ ಛತ್ರಿ ತೊಗೊಂಡು ಹೋಗಿ ಬರಕ್ಕೆ ನಡೀತೀನಿ.
ಸಖತ್ತು ನೀರ್ ಹರಿಯತ್ತಾವ ನೋಡಿ, ಅಲ್ಲಿಂದ ಇಲ್ಲಿ ಮಟ ಬರ ಇಲ್ಲೇ ಬಂದ್ ಸೇರಾತವ ಇದಕ್ಕ.
ನೀರು ನೋಡ್ರಿ ಫುಲ್ ಹೊಳಿ ದಂಡಿಗೆ ಐತಿ ಪೂರಾ ಮುಣುತ್ತಂತ ನೀರು ಬಂದಾಗ, ಜಾಸ್ತಿ ಬಂದಾಗ. ಪ್ಯಾಂಟ್ ಯಾಕೆ ಅಷ್ಟೊಂದು ಯಾಕೆ ಏರಿಸ್ಕೊಂಡ್ರ? ಸ್ಲೋ ಆಯ್ತು ನೋಡಿ ನಿಮ್ಮ ಹಳಿ.
ಏ ಅಮ್ಮ,
ಹೌದು, ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತೈತೆ ನೋಡಿ ಒಂದೊಂದೇ ಹನಿ. ಒಂಚೂರು ಪ್ಲೀಸ್ ದೇವ್ರೆ. ಚಿನ್ನಿ, ಇಲ್ಲಿ ಕೊಕ್ರೆ ನೋಡಿ ಹೆಂಗೆ ನಿಂತೈತಿ, ಕಾಣಿಸುತ್ತ ನಿನಗಿಲ್ಲ?
ಎಲ್ಲಿ?
ಇಲ್ಲಿ ನಿಂತದ, ಅಲ್ಲಿ ನಿಂತದ, ಕಾಣಿಸ್ತೈತಿಲ್ಲ?
ಹ್ಮ್ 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 ಒಂದ್ ಸ್ವಲ್ಪ ಅಂಜಿಕೆ ನೋಡೋದಕ್ಕೆ ಹೆಂಗ್
ಹಾಂ, ಅದು ನೀರಾಗ ಮುಣುಗ್ತಾವ, ಅದಕ್ಕೆ ಯಾಕೆ ಅಂಜಿಕೆ?
ಅಮ್ಮ, ನೀರ್ ಬಂದಾಗ 5 ನಿಮಿಷಕ್ಕಿಂತ ಜಾಸ್ತಿ ಆಗಲ್ಲ ನೀರು.
ಹಾಂ, ಹಂಗೆ 5 ನಿಮಿಷಕ್ಕೆಲ್ಲ ಹಂಗೆ ಜಾಸ್ತಿ ಆಗಲ್ಲಮ್ಮ. ತೀರಾ ಜೋರು ಮಳೆ ಇದ್ದಾಗ ಸ್ವಲ್ಪ ಬರ್ಬೋದು, ಒಂದು ಹಿಂಗೆ 1 ಇಂಚು 2 ಇಂಚು ಹಿಂಗೆ ಹಿಂಗೆ ಬರ್ತಾ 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 ಬಂದ್ಬಿಡುತ್ತೆ. ಅಲೆಗಳು ಜಾಸ್ತಿ ಇದ್ದಾಗ ಬರುತ್ತೆ ಜಾಸ್ತಿ.
ಅಲ್ಲ, ಈಗ ಹಂಗಿ ಒಂದ್ ಡ್ರಾಪ್ ಬಿದ್ರೆ ಇಷ್ಟ ಅಗ್ಲ ಇದಾಗುತ್ತಂದ್ರೆ ಅಷ್ಟೊಂದ್ ಡ್ರಾಪ್ ಅದ್ರ ಮೇಲೆ ಬೀಳ್ತಾವ, ನೀರ್ ಜಾಸ್ತಿ ಆಗಲ್ವಾ ಅಂತ.
ಹಾಂ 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 ಹಂಗಾಗಲ್ಲ ಇಷ್ಟೊಂದು ಇಲ್ಲಿ ಇಷ್ಟು ಹತ್ರಕ್ಕೆ ಹಿಂಗೆ ಬರಲ್ಲ, ಹಿಂಗೆ ಇದಾಗಲ್ಲ, ಇಷ್ಟೇ ಮುಗೀತು. ಇದಕ್ಕನ್ನ
ಹಂಗೆ ಹರ್ಕೊಂಡ್ ಹರ್ಕೊಂಡ್ ಹೋಗ್ತಾವ ಅನ್ಸುತ್ತಲ್ಲ ನೋಡ, ಹರ್ಕೊಂಡ್ ಹರ್ಕೊಂಡ್ ಹೋಗ್ತದೆ ಹಂಗೆ.
ನಂಗೆ ಹೋಗ್ತಾ ಇರುತ್ತೆ ಕಡೆಗೆ, ಎಲ್ಲ ಕಡೆ ಇರುತ್ತಲ್ಲ, ಸುತ್ತು ಜಾಗ ಕವರ್ ಆಗ್ಬೇಕಲ್ಲ ನೀನು. ಹಂಗಾಗಿ ನಿಮ್ಮ ಅಪ್ಪ ನೋಡಿ ಹಿಂಗೆ ಕಾಣಿಸಲ್ಲ ಅವನು,
ಕಾಣಿಸಲ್ಲ ಕಾಣಿಸಲ್ಲ.
ಮ್ಯಾಗ ಎತ್ತಿತ್ ಕತ್ತಿತ್ತಿತ್ ನೋಡಕತ್ತಾರ.
ಇಲ್ಲಿ ಚುರುಮುರಿ ತಗೊಂಬರ್ರಿ.
ನೋಡ್ಕೊಂಬರಲ್ಲ ತಡಿ, ಆಮೇಲೆ ಹೇಳ್ತೀನಂತ.
ಹೆಂಗೈತೆ ಸೆಟ್ಟಿಹಳ್ಳಿ ಚರ್ಚು?
ಒಂದ್ಸತಿ ಕುಂಡ್ರಿ, ಸುತ್ತ ತೋರಿಸ್ರಿ, ಚೆನ್ನಾಗೈತಿ.
ಏನ ಅಂಗಡಿ?
ಅಲ್ಲಿ ಹೊರಗಡೆಯಿಂದ ನೋಡಕ್ ಚೆನ್ನಾಗಿ ಅನ್ಸುತ್ತೆ, ಹೊರಗಡೆ ಹಾಳಾಗೈತೆ ಎಲ್ಲ.
ಅದೇ ಎಲ್ಲ ಎಲ್ಲ ಒಳಗಡೆ ಎಲ್ಲ ಹಾಳು ಮಾಡ್ಯಾರ, ಹಾಳಾಗಿದೆ. ಹ್ಞೂ,
ಚೆನ್ನಾಗೈತೆ, ಬಟ್ ಮಳೆ ಬಿಡ್ತಾ ಇಲ್ಲ.
ಈಗ ನಾನು ಏನ ಹ್ಞೂ ಮಾಡಿ
ಹಾಂ, ಮಾಡ್ಸೋತೀರ ಹೆಂಗೆ? ಚುರುಮುರಿ ಬೇಡವಾ? ಹಾಂ, ತಪ್ಪಟ್ನೆ ಒಂದು ಮಾಡ್ಸ್ಕೊತೀರಿ, ಒಂದು ಬೇಗ ತಗೊಳ್ರಿ ಒಂದು.
ನಳ್ಳಿ ವಹಿಸ್ಕೋಬೋದು.
ಹ್ಞೂ, ಇಲ್ಲಿ ಬಾರಿ, ಇಲ್ಲಿ ಇಲ್ಲಿ ಬಾ ನಮ್ಮ, ಇಲ್ಲಿ ನಳ್ಳೈತೆ ಒಂಚೂರು. ಹಾಂ, ಇಲ್ಲಿ ಇದಾಗಲ್ಲ, ಜಾಸ್ತಿ ನೀರು ಸಿಡಿಯಲ್ಲ. ಹ್ಞೂ, ನೋಡ್ರಿ ಹೆಂಗೈತೆ ಮೇಲೆ. ಓ ನಮ್ಮ ಕಾರಲ್ಲಿ ನಿಂತಿದೆ. ಮಳೆ ಮಳೆ ಮಳೆ. ಕ್ಯಾಮ್ರಾ ಮೇಲೆಲ್ಲ ನೀರು ಬಿದ್ದಾವ. ಅಯ್ಯಯ್ಯೋ, ಕ್ಯಾಮ್ರಾ ಮೇಲೆ ನೀರು, ನಮ್ಮ ಮೇಲೆ ನೀರು.
ಅಯ್ಯೋ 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 ಅಯ್ಯೋ.
ಬೀಳ್ತೀಯ, ಹುಷಾರು. ಹೆಂಗ್ ಕಾಣಿಸ್ತೈತೆ ನೋಡ್ರಿ ಚರ್ಚ್ ಅಲ್ಲಿ. ಇದ್ರ ಬ್ಯಾಗ್ ನೀರು ನೈನಮ್ಮ, ನೀರು ಬಿದ್ದೈತೆ ಅದ್ರ ಮ್ಯಾಗ ಒಂಚೂರು ಒರೆಸ್ಬೇಕು. ನೈನಾ, ಇಲ್ಲಿ ನೋಡು, ನೀರೊಳಗಿದ್ದಾಗ ಅದು ಇದು ಎಲ್ಲ ಕಟ್ಕೊಂಡಿರ್ತಾವಲ್ಲ, ಅಲ್ಲಿ ನೋಡು, ಒಂಥರ ಮೀನಿನ ಥರ ಹೆಂಗಿದೆ ಇದು.
ಹಾ, ಎಲ್ಲಿ?
ನೀರೊಳಗೆ ಮುಳುಗಿದಾಗ.
ಇಲ್ಲಿ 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 ಇಲ್ಲಿ.
ಇಲ್ಲಿ ನೋಡಿ ನೈನಾ, ಇಲ್ಲಿ
ಹಾ ಹಾ.
ನೀರೊಳಗೆ ಮುಳುಗಿದಾಗ. ಚಳಿ, ಸಖತ್ ಚಳಿ
ನಾನು ಹೆಂಗೋ ಹಾಕಂಡೆ.
ಸರಿಗೆ ಹಾಕೊಂಡ್ರು ಪಾಪ ಅದು ಅವರು ಹಾಕೊಂಡಾರ. ನಮ್ಗೆ ಒಬ್ಬಾಕಿಗೆ ಛತ್ರಿ ಅಂಥವು ಇನ್ನೊಂದು ಎರಡು ಅವು ಅಷ್ಟು ಇದೊಂದು ಕರೆಕ್ಟ್ ಆಕಿತ್ತು ಅವು.
ಹ್ಮ್
ಇಲ್ಲಿ ನೋಡ್ರಿ, ಮೊನ್ನೆ ಸತಿ ಊರಿಗೆ ಹೋದಾಗ ಮಮ್ಮಿ ಕೊಟ್ಟು ಬಂದೆ ಅವನ್ನ ಎರಡು. ಅವ್ರಿಗೆ ಅಂಗಡಿ ಐತಲ್ಲ ಅಲ್ಲಿ, ಮಳ್ಯಾಗ ಭಾಳ ನೆನಿತಾರ, ಹಂಗಾಗಿ ಅವರಿಗೆ ಕೊಟ್ಟು ಬಂದೆ. ನಮ್ಗೇನು ಯೂಸ್ ಆಗಲ್ಲ ಅಂತೇಳಿ. ಒಂದೇ ಐತಂತ ಆಕೆಗೆ, ಎರಡು ಅವ್ರಿಗೆ ಕೊಟ್ಟು ಒಂದು ನಮಗೆ. ಅದನ್ನ ಅವ್ರು ಹಾಕೊಂಡಾರ. ಇನ್ನೊಂದು ಎರಡು ಎಲ್ಲರಿದ್ರೆ ತೊಗೊಬೇಕು.
ಹ್ಮ್.
ಚುರುಮುರಿ ಮರ್ಸೊಂಬರಕ್ಕೆ ಹೋಗಿದಾರೆ, ಕಾಣಿಸ್ತಾರ. ಒಂಚೂರು ಸೈಡ್ ಮಾಡ್ತೀನಿ ನಮ್ಮ ಕೈ. ಹಾಂ, ರೈಟ್. ಈ ಮಳೇಲಿ ಒಂಚೂರು ಚುರುಮುರಿ ತಿನ್ಬೇಕು, ಹಸಿ ಚುರುಮುರಿ.
ಬಿಸಿ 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 ಇರಲ್ಲ.
ಬಿಸಿ ಅಲ್ಲ, ಸ್ಪೈಸಿ. ಒಂದೇ ತಗೊಂತ.
ಹ್ಞೂ, ಇರ್ತಾವಲ್ಲ. ಮಮ್ಮಿ ಎಲ್ಲಿ ಹೋದ್ರು?
ಅಮ್ಮ ಅಲ್ಲವ್ರಿ.
ಚೆಲ್ಲ ತಮಲೆ.
ಹ್ಮ್ ಹ್ಮ್. ಅಮ್ಮ ಅಮ್ಮ, ಇಲ್ಲಿ ಬಾ. ಅಲ್ಲೋಗಿ ಇಲ್ಲೋಗಿ.
ತಂದ್ರ ಎಷ್ಟಂತೀರಿ?
ಹ್ಮ್, ತಂದ್ರೆ
30.
ಹ್ಞೂ ಹ್ಞೂ ಹ್ಞೂ. ಚುರುಮುರಿ
ಅದು ಕೊಡಿ ನನ್ನ ಕೈ ಕೊಡಿ.
ಹ್ಞೂ
ಚೆನ್ನಾಗವಾ?
ಹ್ಞೂ
ಚೆನ್ನಾಗವಾ?
ಹ್ಞೂ. ಇದಕ್ಕಿನ್ನೂ ಚೆನ್ನಾಗಿ ಅನಿಸ್ತಾವ ಇದು ನಿಮ್ಮದು.
ಹ್ಮ್
ಬಾಯಿ ಬಿಟ್ಟ ತಕ್ಷಣ ಒಂಥರ ಹುಳಿ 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 ಚೆನ್ನಾಗಿ ಅನಿಸ್ತಾವಲ್ಲ.
ಹ್ಮ್. ಸಖತ್ತಾಗಿದೆ.
ಹ್ಞೂ. ಫೋನ್ ಕೊಡಲ್ಲ ಇವರು. ಹಾಂ, ಮಳೆನೂ ಸ್ವಲ್ಪ ಸ್ಲೋ ಆದಂಗೆ ಆಯ್ತು. ಛತ್ರಿ ಉಲ್ಟಾ ಆಯ್ತು ನೋಡಿ ಅವ್ರದನ್ನ.
ಇಲ್ಲ ಇಲ್ಲ, ಆಯ್ತು ಆಯ್ತು.
ಹಾಂ, ಈಗ ಜನ ಜಾಸ್ತಿ ಆಯ್ತು ಮತ್ತೆ.
ಬಿಡ್ಲಾ?
ಹ್ಞೂ, ಬಾಯ್ ಬಾಯ್ ಚರ್ಚ್. ಈ ಕಡೆ ಏನೋ ಕಾಣಿಸಲ್ಲ ಅಷ್ಟು ಕರೆಕ್ಟಾಗಿ, ಗ್ಲಾಸಿಗೆ ನೀರು ಆಗೈತಲ್ಲ, ಜಾಸ್ತಿ ಏನು ನೋಡೋಕ್ಕಾಗಲಿಲ್ಲ.
ಈಗ ಬೇಕಾ? ಈಗ ತೊಗೊಂಬಿಡು.
ನೋಡ್ರಿ, ಈಗ ಮತ್ತೆ ಜನ ಬರಾಕತ್ರು, ಎಷ್ಟೊಂದು ಜನ ಎಲ್ಲೆಲ್ಲ ಬಂದೈತೆ ಒಂದು ಕಾರು. ಹ್ಞೂ, ನೋಡ್ರಿ.
ಇಲ್ಲಿ ನೋಡಿ ಚೆನ್ನಾಗಿ ಈಗ ಮಳೆ ಮಳೆ ಅಂದ್ಕೊಂಡು ಒಳ್ಳೆ ಹೊಟ್ರು. ಹೋಗಲ್ಲ ಯಾರು, ಎಲ್ಲ ಛತ್ರಿ ಗಿತ್ರಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡೇ ಬಂದ್ಬಿಟ್ಟಿರ್ತಾರೆ ಈಗ. ನೋಡು.
ಇದು ಯಾವ್ದು ಹೇಳ ಕಾರ್ದು?
ಗೊತ್ತಿಲ್ಲಪ್ಪ.
ಬೆಟಾಲಿಯನ್ ಅದಕ್ಕೆ ಇದಿತ್ತು ಅಲ್ಲಿ.
ಏನು?
ಆ ದೇವಸ್ಥಾನ ಹತ್ರ ರೋಡ್ನಾಗ ನಿಲ್ಲಿಸಿ ಇದು ಮಾಡಿದ್ರಲ್ಲ ಶೂಟಿಂಗ್, ಫೋಟೋ ಶೂಟು.
ಹ್ಞೂ ಹ್ಞೂ ರೈಟ್ ರೈಟ್ ಇವ್ರು.
ಆ ಕ್ಯಾಂಪ್ ಇದು.
ಡ್ರೆಸ್ ಚೇಂಜ್ ಮಾಡ್ಕೊ.
ಹ್ಞೂ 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 ಇವರಾ? ಇವು ಹುಡುಗರು ಹೇಳಿದೆ ನೀನು?
ಹಾಂ.
ಅಲ್ಲಿದ್ರಲ್ಲ?
ಹಾಂ.
ಅವರಾ?
ಅವರೇ ಇವರು ಬ್ಯಾಟು.
ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊ ಬಂದಾರ ಪೂರ್ತಿ.
ಹೌದಾ?
ಗೊತ್ತಾಗ್ತಿಲ್ಲ.
ನೋಡಾ.
ಹ್ಞೂ ನೋಡಿ, ಬಾಯ್. ಚುಮ್ಮುರಿ ತಿನ್ಕೊಂತ ಹೊರಡೋದು ಇವಾಗ. ಟೈಮ್ 4:30 ಆಯ್ತು.
40ಆತಪ್ಪ, ಏನು ಮಾಡ್ತಿ?
ಫ್ರೆಂಡ್ಸ್, ನೋಡಿದ್ರಲ್ಲ ಶೆಟ್ಟಿಹಳ್ಳಿ ಚರ್ಚು ಹೆಂಗೈತೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಚೆನ್ನಾಗೈತೆ, ನಂಗೆ ಇಷ್ಟ ಆಯಿತು. ಹತ್ರದವ್ರು ಇದ್ದವರು ಒನ್ ಡೇ ಟ್ರಿಪ್ ಥರ ಹೋಗಿ ಬರ್ಬೋದು, ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ಫುಲ್ ಖುಷಿ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು ನೀವು, ಎಲ್ಲ ಮಕ್ಕಳು ಪಾರ. ನಾವು ಎಲ್ಲೆಲ್ಲಿ ಹೋಗಿ ಬಂದು ನೋಡ್ರಿ, ಎಲ್ಲ ಸುತ್ತು ಆಲ್ಮೋಸ್ಟ್ ಅಲ್ಲಿ ಇದೇ ಕಾರ್ಗಳೇ ಸಿಗ್ತಿದ್ದು. ಅಲ್ಲೆಲ್ಲ ನೋಡ್ಕೊಂಡು ನೋಡ್ಕೊಂಡೇ ಹಿಂಗೆ ಬರ್ತಾಯಿದ್ರು. ನಾವು ಈಗ ಇಲ್ಲಿಂದ ಮುಗಿಸ್ಕೊಂಡು ಹಾಸನ್ಗೆ ಹೋದ್ವಿ. ಇಲ್ಲಿ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ ನಾನು. ನಂದು ಮಳೆ ಬರ್ತಿತ್ತಲ್ಲ, ಮಳೆಯಲ್ಲೇ ವೀಡಿಯೋ ಮಾಡ್ಕೊಂಡ ಕಾರಣ ಮೊಬೈಲಲ್ಲೆಲ್ಲ ನೀರು ಹೋಗ್ಬಿಟ್ಟೈತೆ ನೋಡ್ರಿ. ಅದು ನನಗೆ ಗೊತ್ತೇ ಆಗಲಿಲ್ಲ. ಎಲ್ಲ ಫುಲ್ ಮೊಬೈಲು ಫುಲ್ ಆಫ್ ಆಗಿಬಿಡ್ತು, ಏನೂ ವರ್ಕ್ ಆಗಲಿಲ್ಲ. ಆಮೇಲೆ ಮತ್ತೆ ನಾನು ರಿಪೇರಿ ಮಾಡಿಸ್ಕೊಂಡೆ. 2 ದಿನ ಹಂಗೆ ಇತ್ತು. 2 ದಿನ ಆದಮೇಲೆ ರಿಪೇರಿ ಮಾಡಿಸ್ಕೊಂಡಿದ್ದಾಯಿತು, ಫುಲ್ ನೀರು ಹೋಗ್ಬಿಟ್ಟಿತ್ತು. ಈಗ ನಾವು ಇಲ್ಲಿಂದ ಮುಗಿಸ್ಕೊಂಡು ಹಾಸನ್ಗೆ ಹೋದ್ವಿ. ಹಾಸನಲ್ಲಿ ಶಾಪಿಂಗ್ ಇತ್ತು. ಶಾಪಿಂಗ್ ಎಲ್ಲ ಸ್ವಲ್ಪ ಬಟ್ಟೆ ಶಾಪಿಂಗ್ ಜೋರ್ದಾರಾಗೆ ಮಾಡ್ಕೊಂಡ್ವಿ. ಬಟ್ಟೆ ಶಾಪಿಂಗ್ ಮುಗಿಸ್ಕೊಂಡು, ಊಟ ಎಲ್ಲ ಮುಗಿಸ್ಕೊಂಡು ರಾತ್ರಿ 10 ಗಂಟೆ ನಾವು ಮನೆಗೆ ಹೋದಾಗ. ಒನ್ ಡೇ ಟ್ರಿಪ್ಪು ಈ ಥರ ಆಯಿತು ನಮ್ಮದು. ಒನ್ ಡೇಯಲ್ಲಿ ಇಷ್ಟು ಪ್ಲೇಸಸ್ನ ಕವರ್ ಮಾಡ್ಬೋದು. ಹಾಸನ ಅಕ್ಕಪಕ್ಕ ಇರೋರು ಆರಾಮಾಗಿ ಬಂದು ಹೋಗ್ಬೋದು, ಮಕ್ಕಳಿಗೂ ಆರಾಮ್ ಅಂತ ಅನ್ಸುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. Thank you for watching, bye.